ಹಲೋ, ನಮಸ್ತೆ ಎಲ್ರಿಗೂ. ತುಂಬ ಜನ ನನ್ನನ್ನು ಕೇಳ್ತಾ ಇದ್ರು, ಸ್ಕಿನ್ ಗ್ಲೋ ಆಗಬೇಕಾದ್ರೆ, ನಾವು ಯಂಗಾಗಿ ಕಾಣಬೇಕಿದ್ರೆ ಅಥವಾ ಮುಖದಲ್ಲಿ ಮೊಡವೆ ಎಲ್ಲ ಬರಬಾರದಿದ್ರೆ, ಅಂದರೆ ತುಂಬ ಕ್ಲಿಯರ್ ಆಗಿರಬೇಕಾದ್ರೆ ನಮ್ಮ ಮುಖ ಎಲ್ಲ ಏನು ಮಾಡಬೇಕು ಅಂತ. ತುಂಬಾ ಸಿಂಪಲ್ ಆಗಿರುವಂತಹ, ಎಲ್ಲರೂ ಫಾಲೋ ಮಾಡ್ಬೋದಾದಂತಹ, ಏನೂ ಕಷ್ಟಪಡದೆ ಫಾಲೋ ಮಾಡ್ಬೋದಾದಂಥ ಕೆಲವೊಂದು ಟಿಪ್ಸನ್ನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೇನೆ. ಇದನ್ನ ನಾನು ಫಾಲೋ ಮಾಡ್ತಾ ಇರುವಂಥದ್ದು ನನಗೆ ಅದ್ಭುತವಾಗಿರುವಂಥ ರಿಸಲ್ಟ್ ಅಥವಾ ಬೆನಿಫಿಟ್ಸ್ ಕೂಡ ಸಿಕ್ಕಿದೆ. ಯಾರು ಬೇಕಾದರೂ ಟ್ರೈ ಮಾಡ್ಬೋದು. ಏನೂ ಇಲ್ಲ, ನಮ್ಮ ಲೈಫ್ ಸ್ಟೈಲಲ್ಲಿ ಸ್ವಲ್ಪ ನಾವು ಚೇಂಜಸ್ ಮಾಡ್ಕೋಬೇಕು. ಮೊದಲನೇದಾಗಿ ಏನು ಅಂತಂದರೆ, ಎಷ್ಟಾಗುತ್ತೋ ಅಷ್ಟು ನೀರನ್ನು ಕುಡಿಬೇಕು. ನೀರನ್ನು ಕುಡಿಯೋದ್ರಿಂದ ಏನಾಗುತ್ತೆ ಅಂತಂದರೆ, ನಾವು ಒಳಗಡೆಯಿಂದ ಹೈಡ್ರೇಟ್ ಆಗಿರ್ತೀವಿ. ಇನ್ನೊಂದು ಏನು ಅಂತಂದರೆ, ಜಾಸ್ತಿ ನೀರನ್ನು ಕುಡಿಯೋದ್ರಿಂದ ದೇಹದಲ್ಲಿರುವಂಥ ಕಲ್ಮಶಗಳು ಅಥವಾ ಟಾಕ್ಸಿನ್ಗಳು ಅಂತ ಏನು ಹೇಳ್ತೀವಿ, ಅದು ಫ್ಲಶ್ ಔಟ್ ಆಗೋಗುತ್ತೆ. ಆಗ ನಮ್ಮ ರಕ್ತ ಶುದ್ಧವಾಗುತ್ತೆ. ಸ್ಕಿನ್ ಗ್ಲೋ ಆಗಲಿಕ್ಕೆ ಮೇನ್ ಕಾರಣ ಏನು ಅಂತಂದರೆ, ನಮ್ಮ ರಕ್ತ ತುಂಬ ಶುದ್ಧವಾಗಿರಬೇಕು. ಆಗ ಆಟೋಮೆಟಿಕ್ಕಾಗಿ ಅಂದರೆ ನಮ್ಮ ಮೈಯಲ್ಲಿರುವಂತಹ ಅಥವಾ ಮುಖದಲ್ಲಿರುವಂತಹ ರ್ಯಾಷಸ್ ಕಮ್ಮಿ ಆಗುತ್ತೆ, ಸ್ಕಿನ್ ಗ್ಲೋ ಆಗುತ್ತೆ. ನೀರನ್ನು ಕುಡಿಯೋದ್ರಿಂದ ಆಟೋಮೆಟಿಕ್ಕಾಗಿ ನಮ್ಮ ದೇಹದ ಒಳಗಡೆ ಹೈಡ್ರೇಟ್ ಆಗಿರೋದ್ರಿಂದ ಅದು ಮುಖದಲ್ಲೂ ಆ ಗ್ಲೋ ಕಾಣುತ್ತೆ. ತುಂಬ ಅಂತಂದರೆ ತುಂಬ ಒಳ್ಳೆಯದು. ನೀರನ್ನು ಆದಷ್ಟು ಕುಡೀರಿ. ಬಿಸಿ ನೀರು ತಣ್ಣೀರು ಅಂತಿಲ್ಲ, ನೀವು ಯಾವ ನೀರನ್ನು ಕುಡಿದ್ರೂ ರೆಗ್ಯುಲರ್ ಆಗಿ ಆದಷ್ಟು ನೀರನ್ನು ಕುಡಿತಾ ಇರಿ. ಇದು ನಮ್ಮ ಸ್ಕಿನ್ ಗ್ಲೋ ಆಗಲಿಕ್ಕೆ, ಸ್ಕಿನ್ ಯಂಗ್ ಆಗಿ ಕಾಣಲಿಕ್ಕೆ, ಮುಖ ಹೊಳಿಲಿಕ್ಕೆ, ನಮ್ಮ ಮೊಡವೆ, ಪಿಂಪಲ್ಸ್ ಅದು ಏನೆಲ್ಲ ಇರುತ್ತೆ ರ್ಯಾಷಸ್ ಅದೆಲ್ಲ ಕಮ್ಮಿ ಆಗಲಿಕ್ಕೆ ನೀರು ಬೆಸ್ಟ್ ಮೆಡಿಸಿನ್. ನೀರಿಗಿಂತ ಉತ್ತಮವಾದದ್ದು ಯಾವುದೂ ಇಲ್ಲ. ಇನ್ನೊಂದೇನು ಅಂತಂದರೆ, ಆದಷ್ಟು ನಾವು ಸೊಪ್ಪು, ತರಕಾರಿ, ಹಣ್ಣು ಹಂಪಲುಗಳನ್ನು ತಿನ್ನಬೇಕು. ನಾನ್ ವೆಜ್ ತಿನ್ನೋದನ್ನು ಸ್ವಲ್ಪ ಕಮ್ಮಿ ಮಾಡಿದರೆ ಒಳ್ಳೆಯದು. ಆಯಿಲ್ ಫ್ರೈಡ್ ಐಟಮ್ಸ್ ಅಥವಾ ಈ ಜಂಕ್ ಫುಡ್ಡನ್ನು ತಿನ್ನೋದನ್ನು ಆದಷ್ಟು ಕಮ್ಮಿ ಮಾಡಿದರೆ ಒಳ್ಳೆಯದು. ಸ್ವೀಟ್, ಉಪ್ಪು ಜಾಸ್ತಿ ಇರೋದು, ಖಾರ ಜಾಸ್ತಿ ಇರೋದನ್ನು ಅವಾಯ್ಡ್ ಮಾಡಿದರೆ ತುಂಬಾ ಒಳ್ಳೆಯದು. ಇದು ಯಾಕೆ ಅಂತಂದರೆ, ಖಾರ ಉಪ್ಪೆಲ್ಲ ನಮ್ಮ ಸ್ಕಿನ್ ಸೆಲ್ಸ್ಗಳನ್ನು ಡ್ಯಾಮೇಜ್ ಮಾಡುತ್ತೆ. ನಾವು ಖಾರ ಉಪ್ಪೆಲ್ಲ ಜಾಸ್ತಿ ತಿನ್ನೋದ್ರಿಂದ ಸ್ಕಿನ್ ಅಂದರೆ ನಮ್ಮ ಚರ್ಮ ಬೇಗ ರಿಂಕಲ್ಸ್ ಬರುತ್ತೆ ಅಂತ ಹೇಳ್ತಾರೆ, ಸುಕ್ಕುಗಟ್ಟುತ್ತೆ, ಡ್ರೈ ಆಗುತ್ತೆ, ಸುಕ್ಕುಗಟ್ಟುತ್ತೆ ಅಂತ ಹೇಳ್ತಾರೆ. ಆದ್ದರಿಂದ ಜಾಸ್ತಿ ಉಪ್ಪು ತಿನ್ನೋದು, ಜಾಸ್ತಿ ಖಾರ ತಿನ್ನೋದು, ಆಯಿಲ್ ಫ್ರೈಡ್ ಐಟಮ್ಸ್ಗಳನ್ನು ಜಾಸ್ತಿ ತಿನ್ನೋದು ಅಥವಾ ನಾನ್ ವೆಜ್ಜನ್ನು ಜಾಸ್ತಿ ತಿನ್ನೋದನ್ನು ಸ್ವಲ್ಪ ಕಂಟ್ರೋಲ್ ಮಾಡಿದರೆ ಸಾಕು. ತಿನ್ನಲೇಬಾರ್ದು ಅಂತ ಅಲ್ಲ, ಅದನ್ನೇ ಎಕ್ಸಸ್ ಆಗಿ ತಿನ್ನೋದನ್ನು ಮಾಡಬಾರ್ದು. ಅದರ ಬದಲಾಗಿ ಸೊಪ್ಪು, ತರಕಾರಿ, ಹಣ್ಣು ಹಂಪಲುಗಳನ್ನು ನಾವು ಜಾಸ್ತಿ ತಿಂದಷ್ಟು ನಮ್ಮ ಚರ್ಮದ ಕಾಂತಿಯನ್ನು ಜಾಸ್ತಿ ಮಾಡಲಿಕ್ಕೆ, ನಮ್ಮ ಮುಖಕ್ಕೆ ಗ್ಲೋ ಕೊಡಲಿಕ್ಕೆ, ನಮ್ಮ ಸ್ಕಿನ್ನನ್ನು ಕ್ಲಿಯರ್ ಮಾಡಲಿಕ್ಕೆ ತುಂಬಾ ಒಳ್ಳೆಯದು.
ಇನ್ನೊಂದು ಅದ್ಭುತವಾಗಿರುವಂಥ ಜ್ಯೂಸ್ ಇದು ರೆಸಿಪಿ ಹೇಳ್ತೀನಿ. ಇದನ್ನ ನಾನು ರೆಗ್ಯುಲರ್ ಆಗಿ ಮಾಡ್ತಾ ಇರ್ತೇನೆ. ಏನಂತಂದರೆ ನೀರು ಕುಡಿತಾ ಇರಿ, ಸೊಪ್ಪು ತರಕಾರಿ ಹಣ್ಣು ಹಂಪಲುಗಳನ್ನು ಜಾಸ್ತಿ ತಿಂತಾ ಇರಿ. ಅದರ ಜೊತೆಗೆ ಯಾವುದಾದ್ರೂ ದಿನಕ್ಕೊಂದು ಜ್ಯೂಸನ್ನು ಕುಡಿಯೋದನ್ನು ಅಭ್ಯಾಸ ಮಾಡಿ. ನಾನು ಯೂಶ್ವಲ್ ಆಗಿ ಎರಡೆರಡು ಜ್ಯೂಸ್ ಕುಡಿತಾ ಇದ್ದೆ ಸಮ್ಮರ್ ಸೀಸನಲ್ಲಿ, ಬಟ್ ಅಂದರೆ ಸಮ್ಮರ್ ಟೈಮಲ್ಲಿ, ಬೇಸಿಗೆ ಟೈಮಲ್ಲಿ. ಈಗ ಕಮ್ಮಿ ಮಾಡಿದ್ದೀನಿ. ಈಗ ದಿನಕ್ಕೆ ಒಂದಾದರೂ ಜ್ಯೂಸ್ ಕುಡಿತೀನಿ. ಜ್ಯೂಸ್ ಇಲ್ಲದಿದ್ದರೆ ರಾಗಿ ಅಂಬ್ಲಿ ಆದರೂ ನಾನು ಕುಡಿದೇ ಕುಡಿತೇನೆ. ಅದು ಯಾವುದಾದ್ರೂ ಒಂದನ್ನಾದರೂ ನಾನು ಕುಡಿತೀನಿ. ಜ್ಯೂಸ್ ಅದು ಇದು ಅಂತಲ್ಲ, ಮೂಸಂಬಿ ಇರ್ಬೋದು, ಆರೆಂಜ್ ಇರ್ಬೋದು, ಅಥವಾ ಬೀಟ್ರೂಟ್ ಜ್ಯೂಸ್ ಮಾಡ್ತೀನಿ, ಕ್ಯಾರೆಟ್ ಜ್ಯೂಸ್ ಮಾಡ್ತೀನಿ, ಸೌತೆಕಾಯಿ ಜ್ಯೂಸ್ ಮಾಡ್ತೀನಿ. ಏನೂ ಇಲ್ಲದಿದ್ದಾಗ ಕೊತ್ತಂಬರಿ ಪುದೀನ ಸೊಪ್ಪು ಹಾಕಿ ಕೂಡ ನಾನು ಜ್ಯೂಸ್ ಮಾಡಿ ಕುಡಿತೀನಿ. ಏನಾದರೂ ಒಂದು ಜ್ಯೂಸ್ ಕುಡಿತಾ ಇದ್ದರೆ ತುಂಬ ಒಳ್ಳೆಯದು. ಸ್ಕಿನ್ ಗ್ಲೋ ಆಗಲಿಕ್ಕೆ, ಸ್ಕಿನ್ ಯಂಗಾಗಿ ಕಾಣಲಿಕ್ಕೆ ತುಂಬ ಒಳ್ಳೆಯದು. ಬೆಸ್ಟ್ ಜ್ಯೂಸ್ ನಿಮಗೆ ಯಾವುದು ಅಂತಂದರೆ ಕೊತ್ತಂಬರಿ ಸೊಪ್ಪು, ಆಮೇಲೆ ಸೌತೆಕಾಯಿ ಜ್ಯೂಸು. ಇದು ತುಂಬಾ ಸುಲಭ ಮಾಡೋದು. ಇದು ಸ್ಕಿನ್ ಕ್ಲಿಯರ್ ಆಗಲಿಕ್ಕೆ ತುಂಬಾ ಒಳ್ಳೆಯದು. ಅಂದರೆ ಕೊತ್ತಂಬರಿ ಸೊಪ್ಪಲ್ಲಿ ಮತ್ತು ಸೌತೆಕಾಯಿಯಲ್ಲಿ ನಮ್ಮ ದೇಹ ಹೈಡ್ರೇಟ್ ಮಾಡುವಂಥ, ದೇಹದೊಳಗಡೆ ಇರುವ, ಅದರಲ್ಲಿ ಫೈಬರ್ ಜಾಸ್ತಿ ಇರೋದ್ರಿಂದ ದೇಹದೊಳಗಡೆ ಇರುವ ಕಲ್ಮಶಗಳನ್ನು ನಿವಾರಣೆ ಮಾಡುವಂಥ ಅಂಶಗಳಿರುತ್ತೆ. ಆದ್ದರಿಂದ ಈ ಜ್ಯೂಸನ್ನು ನೀವು ರೆಗ್ಯುಲರ್ ಆಗಿ ಕುಡಿತಾ ಇದ್ದರೆ ದೇಹ ಹೈಡ್ರೇಟ್ ಆಗಿರುತ್ತೆ. ಹಾಗೆ ಇನ್ನೊಂದು ಏನು ಅಂತಂದರೆ ಆಟೋಮೆಟಿಕ್ಕಾಗಿ ನಮ್ಮ ದೇಹದಲ್ಲಿರುವಂಥ ರಕ್ತದಲ್ಲಿರುವಂಥ ಕಲ್ಮಶಗಳು ದೂರ ಆಗಿ ಸ್ಕಿನ್ ಹೊಳೆಯಲಿಕ್ಕೆ ಶುರುವಾಗುತ್ತೆ, ಮುಖ ಗ್ಲೋ ಆಗಲಿಕ್ಕೆ ಶುರುವಾಗುತ್ತೆ. ಮಾಡೋದು ತುಂಬ ಅಂತಂದರೆ ತುಂಬಾ ಸಿಂಪಲ್. ಏನಂತಂದರೆ ಒಂದು ಅರ್ಧ ಸೌತೆಕಾಯಿ, ಒಂದು ಲೋಟದಷ್ಟು ನೀವು ಜ್ಯೂಸ್ ಮಾಡೋದಿದ್ರೆ ಒಂದು ಅರ್ಧ ಸೌತೆಕಾಯಿಯನ್ನು ತೊಳೆದ್ಬಿಟ್ಟು ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ಮಿಕ್ಸಿಗೆ ಹಾಕಿ. ಹಾಗೆಯೇ ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ತೊಳ್ಕೊಂಡು ಮಿಕ್ಸಿಗೆ ಹಾಕಿ ಒಂದು ಗ್ಲಾಸ್ ಅಥವಾ ಅರ್ಧ ಗ್ಲಾಸ್, ಅಂದರೆ ಒಂದು ಗ್ಲಾಸ್ ನೀರು ಒಂದೇ ಸರಿ ಹಾಕಿದರೆ ರುಬ್ಬಲಿಕ್ಕೆ ಕಷ್ಟ ಆಗುತ್ತೆ, ಅಂದರೆ ಗ್ರೈಂಡ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ಅರ್ಧ ಗ್ಲಾಸಷ್ಟು ನೀರನ್ನು ಹಾಕಿ ಒಂದು ಕಾಲರಷ್ಟು ಲಿಂಬೆ ರಸನ ಹಾಕಿ. ಇದು ಡಬಲ್ ಅಡ್ವಾಂಟೇಜ್ ಕೊಡುತ್ತೆ. ಯಾಕಂತಂದರೆ ಲಿಂಬೆ ರಸದಲ್ಲಿ ವಿಟಮಿನ್ ಸಿ ಇರುತ್ತೆ. ವಿಟಮಿನ್ ಸಿ ಇರುವಂತಹ ಹಣ್ಣಂಪಲ್ ಇರ್ಬೋದು, ತರಕಾರಿಗಳನ್ನಿರ್ಬೋದು, ನಾವು ತಿಂತಾ ಇದ್ದರೆ ನಮ್ಮ ಸ್ಕಿನ್ ಆಟೋಮೆಟಿಕ್ಕಾಗಿ ಗ್ಲೋ ಆಗುತ್ತೆ. ವಿಟಮಿನ್ ಸಿ ಅಂತ ಅಂದರೆ ಈ ಟೊಮೆಟೊ ಇರ್ಬೋದು, ಈ ಹುಳಿ ಐಟಮ್ ಬರುತ್ತಲ್ಲ, ಹುಳಿ ಥರ ಬರುತ್ತಲ್ವ, ಅಂದರೆ ಟೊಮೆಟೊ ಹಣ್ಣು, ಕಿತ್ತಳೆ, ಮುಸುಂಬಿ, ನೆಲ್ಲಿಕಾಯಿ, ಇದರಲ್ಲೆಲ್ಲ ವಿಟಮಿನ್ ಸಿ ಹೈಯೆಸ್ಟ್ ಇರುತ್ತೆ. ಇದು ಆಟೋಮೆಟಿಕ್ಕಾಗಿ ಸ್ಕಿನ್ಗೆ ತುಂಬಾ ಒಳ್ಳೆಯದು. ಇದ್ರದ್ದು ಯಾವುದ್ರದ್ದು ಜ್ಯೂಸನ್ನು ನೀವು ಕುಡಿಬೋದು ಅಥವಾ ಹಾಗೇನೆ ತಿಂದರೂ ಕೂಡ ಒಳ್ಳೆಯದು. ಅದಕ್ಕೆ ನೀವು ಈ ಜ್ಯೂಸ್ ಮಾಡೋ ಒಂದು ಕಾಲರಷ್ಟು ಲಿಂಬೆ ರಸ ಹಾಕೊಂಡು ಜ್ಯೂಸ್ ಮಾಡಿದರೆ ಅಡ್ವಾಂಟೇಜ್ ಡಬಲ್ ಆಗುತ್ತೆ. ಸೊ ಇಷ್ಟನ್ನು ಹಾಕಿ ಗ್ರೈಂಡ್ ಮಾಡಿ, ಅನಂತರ ಬೇಕಾದರೆ ಅರ್ಧ ಲೋಟದಷ್ಟು ಜ್ಯೂಸ್ ಆಗಿರೋದು, ಅದಕ್ಕೊಂದು ಅರ್ಧ ಲೋಟ ನೀರು ಹಾಕಿ ಮಿಕ್ಸ್ ಮಾಡಿ ಜ್ಯೂಸ್ ಮಾಡಿ ಕುಡಿಯುವಂಥದ್ದು ಇಷ್ಟೇ. ತುಂಬಾ ಸಿಂಪಲ್. ದಿನ ಕುಡಿಬೋದು. ಖಾಲಿ ಹೊಟ್ಟೆಗೆ ಕುಡಿದ್ರೆ ಡಬಲ್ ಅಡ್ವಾಂಟೇಜ್. ಯಾವಾಗಲೂ ಅಷ್ಟೇ ಜ್ಯೂಸ್ ಕಷಾಯಗಳನ್ನೆಲ್ಲ ಖಾಲಿ ಹೊಟ್ಟೆಗೆ ಕುಡೀರಿ ಅಂತ ಏನಕ್ಕೆ ಹೇಳ್ತಾರೆ ಅಂತ ಅಂದರೆ, ಅದು ನಮ್ಮ ದೇಹದಲ್ಲಿ ಬೇಗ, ಅಂದರೆ ಸಾರಿ, ಅದು ನಮ್ಮ ದೇಹದಲ್ಲಿ ಬೇಗ ಡೈಲ್ಯೂಟ್ ಆಗುತ್ತೆ. ಅಂದರೆ ನಮಗೆ ಅದರ ರಿಸಲ್ಟ್ ಅದ್ಭುತವಾಗಿ ಸಿಗುತ್ತೆ. ಆದ್ದರಿಂದ ಖಾಲಿ ಹೊಟ್ಟೆಗೆ ಬೆಳಿಗ್ಗೆ ಅಷ್ಟೊತ್ತಿಗೆ ನೀವು ಕುಡಿದ್ರೆ ತುಂಬಾ ಒಳ್ಳೆಯದು. ಯಾವ ಟೈಮಲ್ಲಿ ಬೇಕಾದರೂ ಕುಡಿಬೋದು, ಉತ್ತಮವಾಗಿರುವಂಥ ರಿಸಲ್ಟ್ ಸಿಗುತ್ತೆ. ಇದರಿಂದ ಏನು ಅಂತಂದರೆ ಸ್ಕಿನ್ ಗ್ಲೋ ಆಗೋದ್ರ ಜೊತೆಗೆ ನಿಮ್ಮ ಆರೋಗ್ಯ ಕೂಡ ವೃದ್ಧಿ ಆಗುತ್ತೆ. ಆರೋಗ್ಯ, ಇಮ್ಯುನಿಟಿ ಪವರ್ ಜಾಸ್ತಿಯಾಗಿ ಆರೋಗ್ಯ ಕೂಡ ಡಬಲ್ ಆಗುತ್ತೆ.
ಇನ್ನೊಂದು ಅತ್ಯುತ್ತಮವಾಗಿರುವಂತಹ ಟಿಪ್ಸನ್ನು ಹೇಳ್ತಾ ಇದ್ದೇನೆ. ದಿನಕ್ಕೆ ಅರ್ಧ ಗಂಟೆ ನೀವು ಏನಾದರೂ ಆ್ಯಕ್ಟಿವಿಟಿ ಮಾಡಿ, ವರ್ಕೌಟ್ ಇರ್ಬೋದು, ವಾಕ್ ಮಾಡ್ಬೋದು, ಏನು ಬೇಕಾದರೂ ಮಾಡಿ. ಅರ್ಧ ಗಂಟೆ ನೀವು ದೇಹಕ್ಕೆ ಕೆಲಸ ಕೊಟ್ಟರೆ ಬೆವರು ಇಳಿದು ಹೋಗಿ ಸ್ಕಿನ್ ಮತ್ತಷ್ಟು ಗ್ಲೋ ಆಗುತ್ತೆ. ಯಾವಾಗಲೂ ನಮ್ಮ ಮೈಯಿಂದ ಬೆವರು ಜಾಸ್ತಿ ಹೋಗ್ತಾ ಇದ್ದಂಗೆ ಮೈಯಲ್ಲಿರುವಂಥ ಕಲ್ಮಶ ಅಥವಾ ಧೂಳೆಲ್ಲ ಕ್ಲಿಯರ್ ಆಗೋಗುತ್ತೆ, ಸ್ಕಿನ್ ತುಂಬ ಗ್ಲೋ ಆಗುತ್ತೆ, ಯಂಗಾಗಿ ಕಾಣುತ್ತೆ, ನೀವು ಖುಷಿಯಾಗಿರ್ಬೋದು. ಇಷ್ಟು ಟಿಪ್ಸನ್ನು ನೀವು ಫಾಲೋ ಮಾಡಿದರೆ ಸಾಕು. ಯಾರು ಬೇಕಾದರೂ ಅಂದರೆ ತುಂಬಾ ನೀವು ಈಗ ಏನು ಚೆನ್ನಾಗಿರ್ತೀರಾ, ನೋಡೋಕ್ಕೆ ಅಟ್ರಾಕ್ಟಿವ್ ಆಗಿರ್ತೀರ, ಇನ್ನು ಡಬಲ್ ಅಟ್ರಾಕ್ಟಿವ್ ಆಗಿ ಕಾಣ್ಬೋದು, ಸ್ಕಿನ್ ಗ್ಲೋ ಆಗುತ್ತೆ, ನೋಡೋದಕ್ಕೆ ಯಂಗಾಗಿ ಕಾಣ್ತೀರಾ, ನೀವು ತುಂಬ ಖುಷಿಯಾಗಿ ಇರ್ತೀರಾ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನೀವು ಮಾತ್ರ ನೋಡೋದಲ್ಲ, ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Thanks ಎಲ್ರಿಗೂ.